ಬಂದಲ್ಲಿ ಓವರ್ಟೇಕ್ ಮಾಡಿ ಎಲ್ಲಿ ಗುದ್ದಬೇಕು ಸೆಂಟ್ರಿಗೆ ಅಂತ ಅವ್ನಿಗೆ ಗೊತ್ತಿರುತ್ತೆ ಟಾರ್ಗೆಟು, ಅಲ್ಲೇ ಹೋಗಿ ಗುತ್ತಾನೆ. ಅದರಿಂದ ಸೂಸೈಡಲ್ ಬಾಂಬರ್ಸ್ಗಳು, ಲಿಟ್ರೇಟ್ಗಳು ತಯಾರಾಗ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಭಾಳ ದಿವಸದಲ್ಲೇ NIA ಮತ್ತು ನಮ್ಮ ಏನು IB ಇದೆಯಲ್ಲ ಅದು ಗೊತ್ತಾಗಿದೆ. ಅದರಿಂದ ಏನು ಮಾಡ್ತಾರೆ ಅವರು, ಡಿಕೋಡಿಂಗ್ ಮಾಡದೇ ಇರ್ತಕ್ಕಂಥ ಒಂದು ಕೋಡೆಡ್ ಲ್ಯಾಂಗ್ವೇಜ್ನ ಮಾಡ್ಕೊಳ್ತಾರೆ. ಯಾವುದೇ ಒಂದು ಆಪ್ರೇಷನ್ಗೆ ಒಂದು ಲ್ಯಾಂಗ್ವೇಜ್ನ ತಯಾರು ಮಾಡ್ಕೊಳ್ತಾರೆ ಫಸ್ಟು. ಅಂದರೆ ಯಾರಿಗೂ ಗೊತ್ತಾಗಬಾರ್ದು ನೀವು ನಾವು ಮಾತಾಡುವಂಥದ್ದು, ಭಾಷೆಗಳು ಮತ್ತು ಏನಾರ ಮೆಟೀರಿಯಲ್ಗೆ ಬಳಸ್ತಕ್ಕಂಥದ್ದು, ಎಲ್ಲಿ ಮಾಡಬೇಕು, ಟೈಮ್ ಯಾವಾಗ, ಯಾರ್ಯಾರು ಸೇರ್ಕೊಂಡಿದ್ದಾರೆ ಅನ್ನುವಂಥದ್ದನ್ನೆಲ್ಲ ಏನೇನು ಪೂರಕವಾಗಿ ಒಂದು ಬಾಂಬ್ನ ಸೆಟ್ ಮಾಡಿ ರೆಕ್ಕಿ ಮಾಡುವಂಥ ಜಾಗದಿಂದ ಹಿಡಿದು ಅದಕ್ಕೆ ಏನೇನೆಲ್ಲ ಪರಿಕರವಾಗಿ ಲ್ಯಾಂಗ್ವೇಜಸ್ ಬೇಕೋ ಆ ಲ್ಯಾಂಗ್ವೇಜ್ನ ತಯಾರು ಮಾಡ್ತಕ್ಕಂಥ ಭಾಳ ಬುದ್ಧಿವಂತರುಗಳು ಜೈಷ್ ಇ ಮೊಹಮ್ಮದಲ್ಲಿದ್ದಾರೆ. ಆ ಲ್ಯಾಂಗ್ವೇಜ್ ಮುಖಾಂತರನೇ ಇವ್ರು ಮಾತಾಡ್ತಾರೆ, ಆ ಲ್ಯಾಂಗ್ವೇಜ್ ಮುಖಾಂತರನೇ ಇವರು ಮಾತುಕತೆಗಳು ಮತ್ತು ವಾಟ್ಸಪ್ ಚಾಟ್ಗಳು ಮತ್ತು ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ಅಪ್ಲಿಕೇಶನ್ಸ್ಗಳಿದ್ದಾವೆ. ಆನಿಯನ್ ಅಂತೆ, ಅದಂತೆ ಇದಂತೆ, ಮಣ್ಣು ಹುಂಸಿ ಅಂತ ಸಿಕ್ಕಾಪಟ್ಟೆ ಅಪ್ಲಿಕೇಶನ್ ಇದ್ದಾವೆ. ಅದ್ರ ಒಳಗಡೆ ಅದ್ರ ಮುಖಾಂತರ ಅವರು ಚಾಟ್ಗಳು ಮಾಡ್ತಕ್ಕಂಥದ್ದು. ಹ್ಯಾಂಡ್ಲರ್ಸ್ಗಳು ಅಂತ ಕರಿತೀವಿ ನಾವು. ಅಂದರೆ ಹ್ಯಾಂಡ್ಲರ್ಸ್ಗಳು ತುಂಬ ಬ್ಯಾಕ್ ಎಂಡಲ್ಲಿ ಕೂತ್ಕೊಂಡು ಭಾಳ ಸೈಬರ್ ಫೊರೆನ್ಸಿಕ್ ಭಾಳ ಇದಿರ್ತದೆ ಅವ್ರಿಗೆ. ಎಲ್ಲೂ ಯಾರೂ ಅವ್ರನ್ನ ಟ್ಯಾಪ್ ಮಾಡೋಕ್ಕಾಗಬಾರ್ದು ಅನ್ನುವಂಥ ದಾರಿ ಹುಡುಕಿ ಹ್ಯಾಂಡ್ಲರ್ಗಳು ಅದನ್ನು ಒಂದು ಕಡೆಯಿಂದ ಒಂದು ಕಡೆಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಈ ಜೈಷ್ ಇ ಮೊಹಮ್ಮದ್ ಸಂಘಟನೆಯವ್ರು ಮಾಡ್ತಾರೆ.